ಈ ಸಂಘವು ಕಾಣಲು ದಯವಿಟ್ಟು ನಿಮ್ಮ ಆಶೀರ್ವಾದ ಇರಲಿ ಅಂತ ಗುರುಗಳನ್ನ ಬೇಡ್ತಾ ನಾನು ಎರಡು ಮಾತುಗಳನ್ನ ಆಡ್ತೀನಿ. ಬಂಧುಗಳೇ, ನಾವು ಸಂಘವನ್ನ ಏನಕ್ಕೆ ಮಾಡಬೇಕು? ಮೊದಲನೆಯ ಪ್ರಶ್ನೆ, ಸಂಘ ನಮಗೆ ಏನಕ್ಕೆ ಬೇಕು? ಸಾಕು, ನಾವೆಲ್ಲ ಒಂದು ಕಡೆ ಕೂತ್ಕೊಂಡು ಮಾತಾಡ್ಕೊಂಡು ಸಾಕು, ಏನಾದ್ರೂ ಒಂದು ಕೆಲಸ ಮಾಡೋಣ, ಎಲ್ಲರೂ ಕಟ್ಕೊಂಡು ನಾವು ಏನಕ್ಕೆ ಸಂಘ ಮಾಡಬೇಕು? ಯಾಕೆಂದ್ರೆ ಅಲ್ಲಿ ಹಲವಾರು ತರಳೆ ಮಾತುಗಳಾಡ್ತಾರೆ ಅಥವಾ ಮನಸ್ಸನ್ನ ನೋಯಿಸ್ತಾರೆ, ಇವ್ರನ್ನೆಲ್ಲ ಕಟ್ಕೊಂಡು ನಮಗೆ ಏಕೆ ಬೇಕು ಈ ಚಿಂತೆ ಅಂತ ಈ ರೀತಿ ನಾವು ನಮ್ಮ ಮನಸ್ಸಿನಲ್ಲೂ ಕೂಡ ತಿಳ್ಕೊಂಡಿದ್ವಿ. ಆದ್ರೆ ನಮ್ಮನ್ನ ಕರೆದುಕೊಂಡು ಬಂದು ಇಲ್ಲಿರುವಂತ ಹಿರಿಯರು, ನೀವೆಲ್ಲ ಇವತ್ತು ನಾವು ಮಾಡಿ ಬಿಟ್ಟು ಹೋಗ್ತೀವಿ, ನೆಕ್ಸ್ಟ್ ನೀವು ನಡೆಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಅಲ್ಲಿ ಆ ಸ್ಥಾನಮಾನಗಳಿಗೆ ಕುಣಿಸಿದಂತಹ ಉದಾಹರಣೆಗಳಿವೆ. ಯಾಕೆಂದ್ರೆ ನಾವು ಕೂಡ ಮೈಸೂರಿನಲ್ಲಿ ಇಲ್ಲಿ ನಾಗರಾಜ್ ಅವರಿದ್ದಾರೆ, ತುಂಬಾ ಜನಗಳಿದ್ದಾರೆ, ಗೊತ್ತಿರಬೇಕು. ಆ ಕಾರ್ಯಕ್ರಮಗಳಿಗೆ ನೀವು ಬಂದಿದ್ರಿ ಅಂತ ತಿಳ್ಕೊಳ್ತೀವಿ. ಜೆ ಕೆ ಗ್ರೌಂಡಲ್ಲಿ ನಾವು ಕೂಡ ಈಡಿಗ ಜಾಗೃತಿ ಸಮಾವೇಶ ಅಂತ ಮಾಡಿ ಐದು ಸಾವಿರದಿಂದ ಆರು ಸಾವಿರ ಜನಗಳನ್ನ ಸೇರಿಸಿದ್ವಿ. ಅಲ್ಲೂ ಕೂಡ ಅತ್ಯ ಅತ್ಯ ಗಣ್ಯಾತಿ ಗಣ್ಯರು ಬಂದಿದ್ರು, ಕಾರ್ಯಕ್ರಮವನ್ನು ಮೆಚ್ಕೊಂಡ್ರು. ಹೀಗೆ ಹಲವಾರು ಪುಸ್ತಕ ಬಿಡುಗಡೆ, ಈಡಿಗ ಗೌಡರು ಎಂಬ ನಮ್ಮ ಸಮಾಜದ ಒಬ್ಬ ಹೆಣ್ಣು ಮಗಳು ಬರೆದಿರುವಂತಹ ಈಡಿಗ ಗೌಡರು ಎಂಬ ಪುಸ್ತಕವನ್ನು ಕೂಡ ನಮ್ಮ ಯುವ ವೇದಿಕೆಯಿಂದನೇ ಒಂದು ಇನಾಗ್ರೇಷನ್ ಮಾಡಿಸ್ತೀವಿ, ಬಿಡುಗಡೆ ಮಾಡಿಸ್ತೀವಿ. ಅದು ಕೂಡ ಅವರಿಗೆ ಅನುಕೂಲ ಆಯಿತು. ಹಾಗೆ ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ನಾವು ಮಾಡ್ಕೊಳ್ತಾ ಬಂದ್ವಿ. ಈ ಕರೋ ಕೊರೋನಾ ಕಾರಣದಿಂದ ಕೊರೋನಾದಲ್ಲೂ ಕೂಡ ನಮ್ಮ ಈಡಿಗ ಯುವ ವೇದಿಕೆಯಿಂದ ಸುಮಾರು ತುಂಬಾ ಜನಗಳಿಗೆ ಹಲವಾರು ನಮ್ಮ ಈಡಿಗ ಮುಖಂಡರ ಸಹಾಯದಿಂದ, ಆ ಉದಾಹರಣೆಗೆ ಶ್ರೀನಿವಾಸಣ್ಣನವರು ಇರ್ಬೋದು, ಹೀಗೆ ಸುಮಾರು ಹತ್ತು ಹಲವಾರು ಜನಗಳು ಬರ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಕೊಡುಗೈ ದಾನಿಗಳು. ಕೊರೋನಾದಲ್ಲಿ ಬಂಧುಗಳೇ, ಯಾರು ಶ್ರೀಮಂತರಾಗ್ಲಿ ಅಥವಾ ಬಡವರಾಗ್ಲಿ, ಯಾರು ಹೊರಗಡೆ ಬಂದು ಏನು ಸಿಗ್ತಾ ಇರುವ ಸಿಗ್ತೇ ಇರುವಂತ ಪರಿಸ್ಥಿತಿ. ಯಾರೇ ಏನೇ ಆದ್ರೂ ನಮ್ಗೆ ಒಂದು ಸ್ವಲ್ಪ ರೇಷನ್ನ ತಂದ್ಕೊಟ್ರೆ ಒಂದು ವಾರ ಹತ್ತು ದಿವಸ ಒಂದು ತಿಂಗಳು ನಾವು ಮಾಡ್ತೀವಿ ಅನ್ನೋ ಆ ಒಂದು ದುರಂತದ ಪರಿಸ್ಥಿತಿ ಬಂದಿತ್ತಲ್ವಾ, ನಿಜ ಅಲ್ವಾ? ಅಂತಹ ಪರಿಸ್ಥಿತಿಯಲ್ಲೂ ಕೂಡ ನಮ್ಮ ಆರ್ಯ ಈಡಿಗ ಯುವ ವೇದಿಕೆ ಒಂದು ಫುಡ್ ಕಿಟ್ಟು ಒಂದೂವರೆ ಸಾವಿರ ರೂಗಳನ್ನ ಒಳಗೊಂಡಂತಹ ಒಂದು ಹತ್ತು ಕೆಜಿ ಗೋಧಿ ಇತರ ಇತರ ಇತರೆ ಮನ ಸಾಮಾನುಗಳನ್ನ ಒಂದು ಫುಡ್ ಕಿಟ್ಟನ್ನ ಅವತ್ತು ಐನೂರು ಜನಗಳಿಗೆ ಹಂಚಿದಂತಹ ಉದಾಹರಣೆ ಇದೆ. ಯಾಕೆಂದ್ರೆ ವಿಷಯಕ್ಕೆ ಬರ್ತೀನಿ, ಸಂಘವನ್ನು ಏನಕ್ಕೆ ಮಾಡಬೇಕು? ಈಗ ಇಲ್ಲಿ ಆರ್ಯ ಈಡಿಗರ ಸಂಘ ಲಂಕೆ ಅಂತ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಪ್ರಕಾಶ್ ರವ್ರನ್ನ ಅಧ್ಯಕ್ಷರು ಮಾಡಿದ್ದೀರಾ, ಕೃಷ್ಣಪ್ಪನವ್ರನ್ನ ಸೆಕ್ರೆಟರಿ ಮಾಡಿದ್ದೀರಾ, ಹಾಗೆ ರಾಮಚಂದ್ರ ಅವ್ರನ್ನ ಖಜಾಂಚಿ ಮಾಡಿದ್ದೀರಾ.
ಏ ಬೇಡ ಬೇಡ ಬೇಡ, ಕ್ಲಿಯರಿಟಿ ಬರಲ್ಲ
ಏನಕ್ಕೆ ಅಂತಂದ್ರೆ ನಮ್ಮ ಸಮಾಜದಲ್ಲಿ ಬಂಧುಗಳೇ ತಿಳ್ಕೊಳ್ಳಿ, ನಾವೆಲ್ಲರೂ ಕೂಡ ಲೀಡರ್ಗಳೇ, ನಾವೆಲ್ಲರೂ ಕೂಡ ಮುಖ್ಯಸ್ಥರೇ, ನಾವೆಲ್ಲರೂ ಕೂಡ ಮನೆಯಲ್ಲಿ ನಮ್ಮ ನಮ್ಮದೇ ಆದ ತಾಪತ್ರಯಗಳಿರ್ತವೆ, ನಾವೆಲ್ಲರೂ ಕೂಡ ಸಮಾಜದಲ್ಲಿ ಉನ್ನತ ಕಾರ್ಯಕಾರಿ ಸಮಿತಿ ಅಂತ ಇಷ್ಟೇ ಸಂಘ ಮಾಡೋದು.
ಸರ್, ಬೇಡ ಬಿಡಿ, ಕ್ಲಿಯರಿಟಿ ಬರಲ್ಲ ಸರ್. ಇರಲಿ ಇರಲಿ ಬಿಡಿ, ಕ್ಲಿಯರಿಟಿ ಬರಲ್ಲ ಕೂತ್ಕೊಂಡು ಮಾಡಿದ್ರೆ.
ಈಗ ನೀವು ಒಬ್ಬರು ಸಮಾಜಕ್ಕೆ ಬೇಕಾದಂತಹ ಅನುಕೂಲತೆಗಳನ್ನ ಕೇಳಕ್ಕೆ ಸಾಧ್ಯ ಇಲ್ಲ. ಅದೇ ಹತ್ತು ಜನರು ನಮ್ಮದೇ ಆದ ಒಂದು ಸಂಘ ಇದೆ, ನಮ್ಮದೇ ಆದ ಒಂದು ಈಡಿಗ ಕಮ್ಯುನಿಟಿಯಲ್ಲಿ ಅಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರಿದ್ದಾರೆ, ಅವ್ರ ಮುಖಾಂತರ ಹೋದ್ರೆ ನಮ್ಮ ಸಮಾಜಕ್ಕೆ, ನಮ್ಮ ಮನೆಗೆ ಬೇಡ ಬಂಧುಗಳೇ, ನಮ್ಮ ಸಮಾಜಕ್ಕೆ ಏನಾದ್ರೂ ಆಗುತ್ತೆ.
ಈಗ ಲಂಕೆ ಗ್ರಾಮದಲ್ಲಿ ಯಾವುದೋ ಒಂದು ಸಮುದಾಯ ಭವನ ಮಾಡಬೇಕು, ಅದೇ ನೀವು ನೂರು ಜನ ಹೋಗಿ ಸಮುದಾಯ ಭವನ ಮಾಡ್ಕೊಡಿ ಅಂತಂದ್ರೆ ನಿಜವಾಗ್ಲೂ ಮಾಡ್ಕೊಡಲ್ಲ ಅಧಿಕಾರಿಗಳು. ಸರ್ಕಾರದ ಒಂದು ಅನುದಾನ ಬಂದಿಲ್ಲ, ಅದಿಲ್ಲ ಇದಿಲ್ಲ ಅಂತ ನಿಮ್ಮನ್ನ ಹಲಿಸ್ತಾ ಇರ್ತಾರೆ. ಅದೇ ನಾವು ಈ ಸಂಘವನ್ನ ಮಾಡಿ ಒಂದು ಲೆಟ್ರೈಟ್ ಸಂಘದ ಹೆಸರು ಹಾಗೂ ನಮ್ಮ ಈ ಥರ ಸಂಘ ನಡೀತಾ ಇದೆ ಅಂತ ಹೇಳಿ ಈ ಸಂಘದ ಮುಖಾಂತರ ನಾವು ಬರೆದು ಕೊಟ್ರೆ ಇದಕ್ಕೆ ಆದ ಗೌರವ ಬೇರೆ ಇದೆ. ಯಾವ ರೀತಿ ಈ ಸಂಘದವ್ರು ಬಂದವ್ರೆ, ಈ ಸಂಘದಿಂದ ತಾಲೂಕು ಸಂಘ ಬರುತ್ತೆ, ತಾಲೂಕು ಸಂಘದಿಂದ ಜಿಲ್ಲಾ ಸಂಘ ಬರುತ್ತೆ. ಈ ಈಡಿಗ ಕಮ್ಯುನಿಟಿ ತುಂಬಾ ಪ್ರಬಲವಾಗಿದೆ. ಅವ್ರು ಕೇಳೋದನ್ನ ಒಂದು ಐವತ್ತು ಪರ್ಸೆಂಟ್ ಆದ್ರೂ ನಾವು ಮಾಡ್ಕೊಡ್ಬೇಕು ಅಂತ ಅಧಿಕಾರಿಗಳಲ್ಲಿ ಭಯ ಹುಟ್ಟಿಸುವಂತಹ ಏಕ ಏಕ ಅಸ್ತ್ರ ಅಂತ ಅಂದ್ರೆ ಅದು ಸಮಾಜದ ಸಂಘ ಸಂಸ್ಥೆಗಳು ಬಂಧುಗಳೇ, ತಿಳ್ಕೊಳ್ಳಿ. ಇದೇ ರೀತಿ ಸಂಘದಿಂದ ಮನುಷ್ಯ ಸಂಘಜೀವಿ ಬಂಧುಗಳೇ. ಯಾವ ರೀತಿ ಸಂಘಜೀವಿ? ಮನುಷ್ಯ ಮನೆಯಲ್ಲಿ ಕೂತ್ಕೊಂಡು ಯೋಚನೆ ಮಾಡಿ ತನ್ನ ಮಿದುಳಿಗೆ ಇಲ್ಲದ ಸಲ್ಲದ ಕಾರಣಗಳಿಂದ ನರುಸುಗಳನ್ನ ಡ್ಯಾಮೇಜ್ ಮಾಡ್ಕೋತಾನೆ. ಯೋಚನೆ ಮಾಡಿ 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 ಒಂದು ಶಕ್ತಿ ಯಾವ ರೀತಿ ಅಂತಂದ್ರೆ, ಒಂದು ಬಿಂದಿಗೆ ನೀರ್ ಏನಿರುತ್ತೆ, ಆ ಬಿಂದಿಗೆ ನೀರು ತುಂಬಾ ತನಕ ಸುಮ್ಮನೆ ಇರುತ್ತೆ. ಅದು ತುಂಬಿದ ಮೇಲೆ ನೀವು ಮತ್ತೆ ತುಂಬು ತುಂಬು ಅಂದ್ರೆ ಅದು ತುಂಬಲ್ಲ, ಆ ತುಂಬಿದ ನೀರು ಸುರಿಯುತ್ತೆ, ಹರಿಯುತ್ತೆ, ಅದು ವೇಸ್ಟ್ ಆಗುತ್ತೆ. ಅದೇ ರೀತಿ ನಮ್ಮ ಒಂದು ಬ್ರೈನ್, ನಾವೇ ಕುಂತ್ಕೊಂಡು ಒಬ್ಬರೇ ಯೋಚನೆ ಮಾಡ್ತಾ ಇದ್ರೆ ನಮ್ಮ ಬ್ರೈನು ಎಷ್ಟು ಶಕ್ತಿ ಇರುತ್ತೆ ಅಷ್ಟನ್ನು ತಗೊಂಡು ತಗೊಂಡು ಒಳಗಡೆ ಇರುವಂತಹ ಅಂಶಗಳನ್ನ ಅದು ಹೊರಗಡೆ ಬಿಡ್ತಾ ಬಿಡ್ತಾ ನಾವು ಮಾನಸಿಕ ರೋಗಿಗಳಾಗ್ತೀವಿ. ಅದಕ್ಕೆ ನಾವು ಸಂಘವನ್ನ ಅವಲಂಬಿಸ್ಕೋಬೇಕು. ಸಂಘ ಅಂದ್ರೆ ಏನು? ನೀವು ಹತ್ತು ಜನ ಜೊತೆ ಕುಂತ್ಕೊಂಡು ಮಾತಾಡೋದೇ ಸಂಘ. ಈ ತರ ನಾವು ಒಂದು ಸಭೆಯನ್ನ ಸೇರಿ ನಮ್ಮ ಮನಸ್ಸಿನಲ್ಲಿರೋ ಸಮಾಜಕ್ಕಾಗ್ಲಿ ಅಥವಾ ನಮ್ಮ ಮನೆಗಾಗ್ಲಿ ಏನಾದ್ರೂ ಒಂದು ನಮ್ಮ ಮನಸ್ಸಿನಲ್ಲಿ ಹೇಳ್ಬೇಕು ಅಂತ ಅನ್ನೋ ವಿಷಯನ ಹೇಳ್ಕೊಂಡು ಅದಕ್ಕೆ ಉಪಯೋಗ ಪಡ್ಕೊಂಡು, ಅಥವಾ ಅವರಿಂದ ಆಗದೆ ಹೋದ್ರೆ ಇನ್ನೊಬ್ಬರಿಂದ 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 ಚೈನ್ ಲಿಂಕ್, ಆ ರೀತಿ ಸಮಾಜಕ್ಕೆ ಒಂದು ಉಪಯೋಗ ಪಡಿಬೇಕು ಅಂತಂದ್ರೆ ನಾವು ಸಂಘದಲ್ಲಿ ಇರಬೇಕು. ಅದಕ್ಕೆ ಮನುಷ್ಯ ಸಂಘಜೀವಿ ಅಂತ ಹೇಳ್ತಾರೆ. ಯಾಕಂದ್ರೆ ಒಬ್ಬರೇ ಕುಂತ್ಕೊಂಡು ಯೋಚನೆ ಮಾಡೋಕ್ಕಾಗಲ್ಲ. ಹತ್ತು ಜನಗಳ ಮಧ್ಯೆ ನಾವು ಒಬ್ಬರಾಗಿ ನಾವು ಇದ್ರೆ ಆ ಸಂಘ ಯಾವುದೋ ರೀತಿಲಿ ಹೋಗುತ್ತೆ. ಈ ಒಂದು ಸಂಘವನ್ನ ಮಾಡಿರೋದು ನಾ ಹೇಳ್ದೆ, ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಸಂಘದ ಇನ್ವಿಟೇಷನ್ ಹೋಗಿದೆ ಸುಮಾರು ಜನಕ್ಕೆ. ಆ ಸುಮಾರು ಜನನು ಫೋನ್ ಮಾಡಿ ನಮ್ಮ ನಮ್ಗೆ ಯಾಕೆ ಕೇಳಿಲ್ಲ, ನಮ್ಗೆ ಯಾಕೆ ಕೇಳಿಲ್ಲ ಅಂತ ಕೇಳ್ತಾ ಇದ್ದಾರೆ. ಯಾಕೆಂದ್ರೆ ಈ ಒಂದು ಮುನ್ನುಡಿ ಅಂತ ಹೇಳಿದೆ ಬಂಧುಗಳೇ, ಈ ಸಂಘ ನಾವು ಪ್ರಕಾಶ್ ಅವರಾಗ್ಲಿ, ಕೃಷ್ಣಪ್ಪ ಅವರಾಗ್ಲಿ, ಆ ಸೀನಣ್ಣ ಅವರಾಗ್ಲಿ, ನಾವು ಒಂದ್ಸಲ ಲಾಸ್ಟ್ ಟೈಮ್ ಬಂದಿದಾಗ ಹತ್ತು ವರ್ಷಗಳ ಹಿಂದೆ ನೀವು ಮಾಡ್ಬೇಕಾಗಿತ್ತು ಅಥವಾ ಹದಿನೈದು ವರ್ಷಗಳ ಹಿಂದೆ ಮಾಡ್ಬೇಕಾಗಿತ್ತು. ಲಂಕೆ ಅಂದ್ರೆ ಒಂದು ನಮ್ಮ ಸರಗೂರು ತಾಲೂಕಿಗೆ ಒಂದು ಬಲಗೈ ಇದ್ದಂಗೆ. ಯಾಕೆಂದ್ರೆ ಲಂಕೆಯಲ್ಲಿ ನಮ್ಮ ಸಮಾಜದವರು ಯಾರೇ ಇರಲಿ ಅವರು ಬಲಿಷ್ಠರು, ಅವರು ಒಳ್ಳೆ ವ್ಯಕ್ತಿಗಳು, ಸ್ವಾಭಿಮಾನಿಗಳು ಅಂತ ಕೇಳ್ಪಟ್ಟಿದ್ದೀನಿ. ಒಳ್ಳೆ ನಾಗರಿಕರಿದ್ದಾರೆ ಅಂತ ನಾನು ನಮ್ಮ ಸರಗೂರ ನಮ್ಮ ಅಧ್ಯಕ್ಷರಾದ ಈ ನಾಗರಾಜರವರು ನಮಗೆ ಹೇಳ್ತಾ ಇರ್ತಾರೆ, ಲಂಕೆಯವರು ನಮಗೆ ಸಹಕರಿಸ್ತಾರೆ, ಅವರೊಬ್ಬರಿದ್ರೆ ನಮಗೆ ಬಲಗೈ ಇದ್ದಂಗೆ ಅಂತ. ಆ ರೀತಿ ನೀವು ಫಸ್ಟು ನಿಮ್ಮ ಮೊದಲು ಬಂಧುಗಳೇ ನಮ್ಮ ಮನೆಯನ್ನು ನಾವು ಸರಿ ಮಾಡ್ಕೊಳ್ಬೇಕು.
ನಮ್ಮ ಮನೆ ಸರಿಯಾಗದೆ ಹೋದ್ರೆ ಇನ್ನೊಬ್ರು ಮನೆ ಸರಿ ಮಾಡೋದು ಅದೆಲ್ಲ ಈ ಒಂದು ಸುಳ್ಳಿನ ಮಾತು. ನಮ್ಮ ಮನೆ ಅಂದ್ರೇನು? ನಮ್ಮ ಮನೆ ಅಂತಂದ್ರೆ ನಮ್ಮ ಸಂಘ, ನಮ್ಮ ಊರಲ್ಲಿ ನಾವೇ ಹುಟ್ಟಿ ಹಾಕಿ ನಾವೇ ಬೆಳೆಸಿದಂತಹ ಸಂಘವನ್ನ ನಾವು ಮೊದಲು ನಾವು ಒಂದು ಬಲಿಷ್ಠವಾಗಿ ಒಂದು ಉತ್ತಮವಾಗಿ ನಡೆಯಲು ನಾವು ಅದಕ್ಕೆ ಕಾರಣೀಭೂತರಾಗಬೇಕು. ಯಾಕೆಂದ್ರೆ ಇಲ್ಲಿ ಬಂದ್ರೆ ಒಂದು ಹಿರಿಯರೆಲ್ಲ ಅವರು ಕೂಡ ಸಂಘ ಸಂಸ್ಥೆಯಲ್ಲಿ ಒಡೆದಾಡಿ ಆ ಒಂದು ಅನುಭವದ ಆಧಾರದ ಮೇಲೆ ಇಲ್ಲಿ ಗಣ್ಯರ ಒಂದು ಅಲಂಕಾರವನ್ನು ಸ್ವೀಕರಿಸಿದ್ದಾರೆ. ಉದಾಹರಣೆಗೆ ನಮ್ಮ ಸರಗೂರನ್ನೇ ತಗೊಳ್ಳಿ ಬಂಧುಗಳೇ, ಯಾಕಂದ್ರೆ ಇಲ್ಲಿ ಸರಗೂರಲ್ಲಿ ಎಲ್ಲ ರಿಲೇಟಿವ್ಸ್ಗಳೇ, ನಾವು ನಾನು ನಿಮ್ಮ ರಿಲೇಟಿವ್ಸೇ. ಅಲ್ಲಿ ಒಂದು ಮೂರು ಜನ ನಮ್ಮ ಪಟ್ಟಣ ಪಂಚಾಯಿತಿ ಸದಸ್ಯರಾಗಿದ್ದಾರೆ. ಅದು ನಮಗೆ ಹೆಮ್ಮೆ ವಿಷಯ. ಯಾಕೆಂದ್ರೆ ಹಲವಾರು ನಮ್ಮ ಈ ಒಂದು ಸುಸಂದರ್ಭದಲ್ಲಿ ನಾವು ನಮ್ಮ ಶ್ರೀಯುತ ಶ್ರೀನಾಥ್ರವರನ್ನ ಒಂದು ಗಣ್ಯ ಗಣ್ಯರ ಸಾಲಿನಲ್ಲಿ ನಾವು ನೆನೆಸ್ಕೊಳ್ಬೇಕಾಗುತ್ತೆ. ಆ ಅಣ್ಣ ನಿಮ್ಗೆ ಗೊತ್ತಿಲ್ಲ ಸ್ವಾಮಿ ಅಣ್ಣ ಅವರು ಪಟ್ಟಣ ಪಂಚಾಯತಿ ಸದಸ್ಯರಾಗಿ ಈಗ ಮೊದಲನೇ ಬಾರಿ ಎರಡೂವರೆ ವರ್ಷಗಳು ಅವರ ಧರ್ಮಪತ್ನಿ ಅಧಿಕಾರ ಅಧ್ಯಕ್ಷರಾಗಿ ಅಧಿಕಾರವನ್ನ ಸ್ವೀಕಾರ ಮಾಡಿದ್ದಾರೆ. ನಂತರ ನಮ್ಮ ಸಮಾಜಕ್ಕೆ ಬಿಟ್ಕೊಳ್ಬಾರ್ದು ಅಂತ ಹೇಳಿ ನಮ್ಮ ಸ್ವಾಮಿರವರು, ನೂರಾರು ಸ್ವಾಮಿರವರು, ಇದರ ನಮ್ಮ ಸಮಾಜದವರು ಎಲ್ಲರೂ ಕೂಡ ಒಂದು ಸಹಾಯ ಅಂದ್ರೆ ಯಾವ ರೀತಿ ಅಂದ್ರೆ ಪ್ರೋತ್ಸಾಹದಿಂದ ಬೆನ್ನು ಬೆನ್ನೆಲುಬಾಗಿ ನಿಂತು, ಹಾಗೆ ನಮ್ಮ ನಾಗರಾಜುರವರು ಕೂಡ ಬೆನ್ನೆಲುಬಾಗಿ ನಿಂತು, ಹಾಗೆ ಸಮಾಜದ ಎಲ್ಲರೂ ಕೂಡ ಈ ಮತ್ತೆ ಮತ್ತೆ ಒಬ್ಬ ನಮ್ಮ ಸಮಾಜದ ಮಹಿಳೆ ನಮ್ಮ ಸರಗೂರು ಟೌನ್ ನಲ್ಲಿ ಅಧ್ಯಕ್ಷರಾಗಿದ್ದಾರೆ ಅಂತಂದ್ರೆ ಇದು ನಿಜವಾಗ್ಲೂ ಹೆಮ್ಮೆಯ ವಿಷಯ ಅಲ್ವಾ? ಹಾಗೆ ಶ್ರೀನಾಥ್ರವರು ಕೂಡ ಅವರ ಕೈಯಲ್ಲಿ ಆದಂತಹ ಹಲವಾರು ಕಾರ್ಯಗಳನ್ನ ನಮ್ಮ ಸರಗೂರಿನಲ್ಲಿ ಮಾಡ್ತಾ ಇದ್ದಾರೆ ಆ ವಾರ್ಡ್ಗೆ. ಹಾಗೆ ಅದು ಹಲವಾರು ಮನೆಗಳನ್ನ ಈ ಫ್ಲಡ್ ಅಲ್ಲಿ ಪ್ರಧಾನಮಂತ್ರಿಗಳ ಯೋಜನೆಯಲ್ಲಿ ಈಗ ಫ್ಲಡ್ ಅಲ್ಲಿ ಬಂದಂತಹ ಮನೆಗಳನ್ನ ಒಂದು ಪ್ರಾಮಾಣಿಕತೆಯಿಂದ ಅವರಿಗೆ ಸುಮಾರು ಮನೆಗಳನ್ನು ನಮ್ಮ ಸಮಾಜದವರಿಗೆ ಕೊಡಿಸಿದ್ದಾರೆ. ಇನ್ನೂ ಕೂಡ ಚಿಕ್ಕ ಹಲವಾರು ಖಾತೆಗಳಾಗಿರ್ಬೋದು ಅಥವಾ ಇನ್ನೂ ಹಲವಾರು ಗೊತ್ತಿರ್ತಲ್ಲ ಪಂಚಾಯಿತಿಯಿಂದ ಆಗಿ ಆಗುವಂತಹ ಈ ಜಟಿಲ ಪರಿಸ್ಥಿತಿಯನ್ನ ಎದುರಿಸ್ತಾ ಇದ್ದಂತಹ ನಮ್ಮ ಸಮಾಜ ಈಗ ನಾವು ಹೆಮ್ಮೆಯಿಂದ ಹೇಳ್ತೀವಿ, ನಮ್ಮಲ್ಲೇ ಅಧ್ಯಕ್ಷರಿದ್ದಾರೆ, ನಮ್ಮಲ್ಲೇ ಪಟ್ಟಣ ಪಂಚಾಯತಿ ಸದಸ್ಯರುಗಳಿದ್ದಾರೆ. ನಾವೇನೇ ಹೋದ್ರು ನಮ್ಮವ್ರು ನಮ್ಮ.